ನಿಜವಾದ ವಿಜಯದಶಮಿ ಏನು ಗೊತ್ತಾ? ನೀವು ಬದುಕನ್ನು ಪ್ರೇಮದ ಜೀವನ ಜೋಕಾಲಿ ಮಾಡ್ಕೊಳ್ಳಿಲ್ಲ, ಅದು ಯುದ್ಧ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಅದೇ ಎಲ್ಲ ಅವಘಡಗಳಿಗೆ ಕಾರಣ ಆಗಿದೆ. ನನ್ನ ಹತ್ತಿರಕ್ಕೆ ಬರ್ತಕ್ಕಂಥವರು ಹೆಣ್ಮಕ್ಳು, ಅವರ ಸಮಸ್ಯೆ ಏನಪ್ಪ ಅಂತಂದ್ರೆ ಗಂಡ ಬೇರೊಬ್ಬರ ಕಡೆ ವಾಲಿದಾನ. ಇದು ತೊಂಬತ್ತು ಪ್ರತಿಶತ ಹೆಣ್ಣು ಮಕ್ಕಳ ಅಳಲು. ನಿಮ್ಗೆ ಗೊತ್ತಿರಲಿ, ನಿಮಗೆ ಗು ಅರಿವಾಗದೆ ನೀವೇ ಅವನಿಗೆ ಪ್ರಚೋದಿಸಿದ್ದೀರಿ. ನೀವು ಅವನನ್ನು ಗೆದೆಯಲಿಕ್ಕೆ ಹೋದಿರಿ, ಅವನೆದುರು ಸೋಲಿಲ್ಲ. ಗಂಡಸಿನೊಳಗಿನ ಒಂದು ಹಪಾಪಿತನ ಇರ್ತಪ್ಪ ಅಂದರೆ ಹೆಣ್ಣಿನ ಮೇಲೆ ಪ್ರಭುತ್ವ ಸಾಧಿಸಿಕೊಳ್ಳೋದು. ಆತ ಯಾವಾಗ ಸೋರ್ಲಿಕ್ಕೆ ಶುರು ಮಾಡ್ತಾನ, ಆತ ನಿಮ್ಗೆ ಗೆದಲಿಕ್ಕೆ ಶುರು ಮಾಡ್ತಾನ. ಸೊ ಹೀಗಾಗಿ ವಿಜಯದಶಮಿ ಅಂತಂದರೆ ನೆಗೆಟಿವಿಟಿ ಮೇಲೆ, ನಿಮ್ಮೊಳಗಿನ ನೆಗೆಟಿವಿಟಿ ಮೇಲೆ ನೀವು ಯುದ್ಧ ಸಾರೋದು. ನಿಜವಾದ ಗೆಲುವು ಏನಪ್ಪ ಅಂತ ನೆಗೆಟಿವಿಟಿ ವಿರುದ್ಧ. ನೀವು ಅರಿವಾಗದೆ ನೀವು ಅವನನ್ನು ಗೆದ್ದಲಿಕ್ಕೆ ಹೋದರೆ ಅವ ನಿಮ್ಮನ್ನು ಗೆದ್ದಲಿಕ್ಕೆ ಹೋದ. ಇದೇ ಕಾರಣ ಮೂಲ. ಇಲ್ಲಿ ಯಾರೂ ಸೋಲೋತಾ ಸೋಲ್ತಾ ಇಲ್ಲ. ಇದು ನಿಮ್ಗೆ ಗೊತ್ತಿರಲಿ, ಜೀವನ ಅನ್ನೋದು ಯುದ್ಧ ಆಗಬಾರ್ದು, ಆಟನೂ ಆಗಬಾರ್ದು. ಆಟ ಆದರೆ ಯುದ್ಧ ಆದರೂ ಕೂಡ, ಆಟ ಆದರೂ ಕೂಡ ನೀವು ಗೆದೆಯಲಿಕ್ಕೆ ಪ್ರಯತ್ನ ಪಡಿ, ಆದರೆ ಎದುರಾಳಿಯನ್ನು ಅವಾಗವಾಗ ಗೆದೆಯಲಿಕ್ಕೆ ಅವಕಾಶ ಕೊಡಿ. ಇಲ್ಲೇ ಫೇಲ್ ಆಗಿದ್ದು. ಹೇಗೆ ಕಾರಣ ಗೊತ್ತಾ? ನಿಮ್ಮ ಯೌವನ ಕಮ್ಮಿ ಆಯಿತು, ನಿಮ್ಮ ವರ್ತನೆ ಕಮ್ಮಿ ಆಯಿತು, ನಿಮ್ಮ ಪ್ರೀತಿ ಕಮ್ಮಿ ಆಯಿತು. ಜೀವನ ಒಂದು ಹೊರೆ ಅನ್ನಿಸ್ತು, ಜೀವನ ಒಂದು ರಿಸ್ಕ್ ಅನ್ನಿಸ್ತು ಅವನಿಗೆ. ರಿಸ್ಕ್ ಇಲ್ಲದ, ಹೊರೆ ಇಲ್ಲದ ಜೀವನವನ್ನು ಹೊರಗೆ ಕಂಡುಕೊಳಕ್ಕೆ ಹೋದ ಮನುಷ್ಯ. ಇದೇ ಕಾರಣ. ನೀವು ಸಣ್ಣಗೆ ಅವನ ಮೇಲೆ ಪ್ರಭುತ್ವ ಸಾಧಿಸಿದಿರಿ, ಅವನಿಗೂ ಗೊತ್ತಾಗಲಿಲ್ಲ, ಬಟ್ ನಿಮ್ಗೆ ಗೊತ್ತಿತ್ತು ಸಣ್ಣಗೆ. ನೀವು ತೆರೆಯ ಮೆರೆಯ ಹೀರೋಯಿನ್ ಆದರೂ ಕೂಡ ವಿಲನ್, ಆದರೆ ಆತ ಹೀರೋ ಆದರೂ ಕೂಡ ಆತ ವಿಲನ್. ನಿಮ್ಮೊಳಗೆ ಹೀರೋ ಇದ್ದಾರೆ, ನಿಮ್ಮೊಳಗೆ ವಿಲನ್ ಇದ್ದಾನೆ. ನೋಡಿದ್ದೀರಾ ಭೈರಾದೇವಿ ಪಿಕ್ಚರ್ ನೋಡಿರಿ, ಭೈರದಿಂಗಳ ಬಾಲೆ ಪಿಕ್ಚರ್ ನೋಡ್ರಿ, ಹೀರೋ ವಿಲನ್ ಇರ್ತಾನೆ, ಕೊನೆ ತನಕ ಗೊತ್ತೇ ಆಗೋದಿಲ್ಲ. ಜೀವನ ಸಿನಿಮಾದ ಅಂತ್ಯದಲ್ಲಿ ಗೊತ್ತಾಗುತ್ತೆ ಅದು ಸಿನಿಮಾ ಅಲ್ಲ ರೀ, ನೀವು ಅದ್ರೊಳಗಿನ ಪಾತ್ರಗಳು ನೀವು ನೀವೇ ಹಾಗೆ ಮಾಡಿದ್ರಿ. ಗೆದೆಯಲಿಕ್ಕೆ ಹೋದ್ರಿ, ಗೆದೆಯಲಿಕ್ಕೆ ಹೋದ್ರಿ, ಸಂಪೂರ್ಣ ಗೆಲುವು ನಿಮ್ಮದೇ ಇರಬೇಕಂದ್ರೆ ಸೋಲಿಲ್ಲ, ಸೋಲಿಲ್ಲ, ಸೋಲಿಲ್ಲ. ಅದರ ಪರಿಣಾಮ ಅನುಭವಿಸ್ರಿ. ಯಾರಿಗೂ ದೂರ ಬಿಡ್ರಿ, ತಿಳುವಳಿಕೆ ಬೇಕಷ್ಟೇ. ಶ್ರೀ ಗುರುದೇವ್.